Hello guys, welcome back to Monu Creation YouTube channel. ತುಂಬ ಜನ ಹೇಳಿ ಆದಮೇಲೆ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ನನಗೆ, ಯಾಕೆ ಒಂದೇ ಕಂಪನಿ ಬಗ್ಗೆ ವರ್ಕ್ ಫ್ರಮ್ ಹೋಮ್ ಹೇಳ್ತಾ ಇದ್ದೀರಾ, ಬೇರೆ ಕಂಪ್ನಿಗಳು ಇದಾವಲ್ವಾ, ಬೇರೆ ಕಂಪ್ನಿಗಳ ಬಗ್ಗೆನೂ ನಮಗೂ ಹೇಳಿ, ಅದನ್ನು ಇಂಟ್ರಡ್ಯೂಸ್ ಮಾಡಿಕೊಡಿ, ವರ್ಕ್ ಫ್ರಮ್ ಹೋಮ್ ಜಾಬ್ಗಳೇ ಬೇಕು ನಮಗೆ, ಯಾಕಂದರೆ ಬೇರೆ ಕಡೆ ಕೆಲಸ ಮಾಡಿ ಬಂದು ಒಂದು ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ನ ನಾವು ಅರ್ನ್ ಮಾಡಬೇಕು ಅಂತ ಎಷ್ಟೊಂದು ಜನ ಕೇಳ್ತಾಯಿದ್ರು. ಸೊ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಜಾಬ್ ಬಗ್ಗೆ ಈಗ ಏನೇನಿದೆ, ಏನೇನು ಡೀಟೇಲ್ಸ್ ಬೇಕು, ಏನೇನು ಕ್ವಾಲಿಫಿಕೇಷನ್ಸ್ ಇರಬೇಕು ಅನ್ನೋದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಆ್ಯಂಡ್ ಯಾವ ಜಾಬ್ ಕೂಡ ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾನು ಯಾವುದೇ ನೋಟಿಫಿಕೇಷನ್ನ ಹಾಕಿದ್ರು ಫಸ್ಟ್ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಿಮ್ಮ ಒಂದು ಫೋನಲ್ಲಿ ಗೂಗಲ್ನ ಓಪನ್ ಮಾಡಿಕೊಂಡು, ಗೂಗಲ್ ಓಪನ್ ಮಾಡಾದಮೇಲೆ ಅಲ್ಲಿ ಸರ್ಚ್ ಬಟನ್ ಮೇಲೆ ನೀವು ನೌಕರಿ ಡಾಟ್ ಕಾಮ್ ಅಂತ ಸರ್ಚ್ ಮಾಡಿದ್ರೆ ಅಲ್ಲಿ ನಿಮಗೆ ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ, work from home jobs in Bengaluru ಅಂತ. ಅದನ್ನು ಓಪನ್ ಮಾಡಾದಮೇಲೆ ಅಲ್ಲಿ ಕೆಳಗಡೆ ನಿಮಗೆ ಹ್ಯೂಮನ್ ರಿಸೋರ್ಸ್ ಎಕ್ಸಿಕ್ಯೂಟಿವ್ ಫ್ರೆಷರ್ಸ್ ಬೇಕಾಗಿದ್ದಾರೆ ಅಂತ ಒಂದು ಹೈರಿಂಗ್ ಆಗ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಅದರಲ್ಲಿ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಫೈವ್ ವೇಕೆನ್ಸಿ ಅಷ್ಟೇ ಇರೋದು. ಇದು ಟೂ ಡೇಸ್ ಬ್ಯಾಕ್ ಅಪ್ಲೋಡ್ ಮಾಡಿರೋದು. ಆ ಜಾಬ್ ಅಪ್ಡೇಟ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಫೈವ್ ವೇಕೆನ್ಸಿ ಅಷ್ಟೇ ಇರೋದು ಆ್ಯಂಡ್ ಇದು ಹೈರಿಂಗ್ ಆಗ್ತಾ ಇರೋದು ಬೆಂಗಳೂರಲ್ಲಿ. ಆ್ಯಂಡ್ ಇದಕ್ಕೆ ನೀವು ನೋಡ್ಬೋದು, ಎಚ್ ಆರ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಖಾಲಿ ಇದೆ. ನೀವು ಏನು ಮಾಡಬೇಕು ಅಂದರೆ ಫ್ರೆಷರ್ಸ್ ಯಾರು ಬರ್ತಾರೋ ಅವರಿಗೆ ನೀವು ಟ್ರೈನಿಂಗ್ ಕೊಡಬೇಕು ಈ ಒಂದು ಜಾಬಲ್ಲಿ. ಆ್ಯಂಡ್ ಇದನ್ನು ನೀವು part time, full time and ನೀವು ಮನೇಲಿ ಕೂತ್ಕೊಂಡು ಅರ್ನ್ ಮಾಡ್ಬೋದು. ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಕೂಡ ಇಲ್ಲೇ ಇದೆ ಆ್ಯಂಡ್ ನೀವು ಆಫೀಸಲ್ಲಿ ಕೂಡ ವರ್ಕ್ ಮಾಡ್ಬೋದು. ನಿಮಗೆ ಯಾವ ರೀತಿ ಆ ಫ್ರೆಷರ್ಸ್ನ ಟ್ರೈನಿಂಗ್ ಮಾಡಬೇಕು ಅಂತ ಅವ್ರು ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಇಲ್ಲಿ ಬೇಕಾಗಿರೋ ಅಂಥ ಸ್ಕಿಲ್ಸ್ ಏನಪ್ಪ ಅಂದರೆ ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್. ಅಂದರೆ ನಾವು ಒಂದು ಪರ್ಸನ್ ಜೊತೆ ಹೆಂಗೆ ಮ್ಯಾನೇಜ್ ಮಾಡ್ತೀವಿ, ಅವ್ರು ಯಾವುದೇ ಸಿಚುವೇಶನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೀವಿ ಅನ್ನೋದು ಇಲ್ಲಿ ತುಂಬ ಮುಖ್ಯ ಆಗುತ್ತೆ. ಟ್ಯಾಲೆಂಟ್, ಯಾ ಸ್ಕಿಲ್ಸಲ್ಲಿ ಟ್ಯಾಲೆಂಟ್ ಅನ್ನೋದು ಮತ್ತು ಬುದ್ಧಿವಂತಿಕೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಆ್ಯಂಡ್ ಇಲ್ಲಿ ಬೇಕಾಗಿರುವಂಥದ್ದು ಟ್ಯಾಲೆಂಟ್. ಯಾ ನೀವು ಟ್ಯಾಲೆಂಟ್ ಇದ್ರೇ ಏನಾದರೂ ಒಂದು ಸಾಧನೆ ಮಾಡೋದಕ್ಕಾಗೋದು. ಅದು ಎಲ್ರಿಗೂ ಇರುತ್ತೆ, ಒಂದೊಂದು ರೀತಿ ಒಂದೊಂದು ಕಡೆ ಅದು ಪ್ರಯೋಜನ ಆಗುತ್ತೆ. ಅದನ್ನು ಕೂಡ ಇಲ್ಲಿ ಯೂಸ್ ಮಾಡಿ ಅಂತ ಕೇಳ್ಕೊತೀನಿ. And next communication skills. Yeah communication skills ನಮಗೆ ಇರಲೇಬೇಕು, ಏಕೆಂದರೆ ಒಂದು ವ್ಯಕ್ತಿ ಹತ್ರ ಕಮ್ಯುನಿಕೇಟ್ ಮಾಡಬೇಕು ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ ತುಂಬಾ ಇಂಪಾರ್ಟೆಂಟು. ಸುಮ್ಮನೆ ಅಬ್ಬಬ್ಬ ಅಬ್ಬಬ್ಬ ಅಂದರೆ ಏನೂ ಆಗಲ್ಲ ಈಗಿನ ಕಾಲದಲ್ಲಿ. ಆ್ಯಂಡ್ ನಾವು ಹೆಂಗಿರಬೇಕು ಅಂದರೆ ಒಂದು ಮಾತು ಹೇಳ್ತಿದ್ದಂಗೆ ಅದನ್ನು ಕ್ಯಾಚ್ ಮಾಡ್ಕೊಳ್ಳೋ ಅಂಥ ಪ್ರೆಸೆನ್ಸ್ ಆಫ್ ಮೈಂಡ್ ನಮಗೆ ಇರಬೇಕು ಈಗಿನ ಕಾಲದಲ್ಲಿ, ನನ್ನ ಅನಿಸಿಕೆ ಪ್ರಕಾರ.
ಇಲ್ಲಿ ಆಪ್ಷನಲ್ ಆಗಿ ಟೈಪಿಂಗ್ ಕೂಡ ಕೊಟ್ಟಿದ್ದಾರೆ. ನಿಮಗೆ ಟೈಪಿಂಗ್ ಬಂದರೂ ಪರವಾಗಿಲ್ಲ, ಬರದೇ ಇದ್ದರೂ ಪರವಾಗಿಲ್ಲ. ಆ್ಯಂಡ್ ಎಚ್ ಆರ್ಗೆ ನೀವು ಏನೇ ಒಂದು ಸಹಾಯ ಬೇಕಿದ್ದರೂ ನೀವು ಮಾಡಬೇಕು ಅನ್ನೋದು ಒಂದಿದೆ. ಎಚ್ ಆರ್ ಪಾಲಿಸೀಸ್ಗಳನ್ನ ನೀವು ಫಾಲೋ ಮಾಡಬೇಕು ಅನ್ನೋದು ಕೂಡ ಇದೆ. ಇಷ್ಟೇ. ಈ ಸ್ಕಿಲ್ಸ್ಗಳನ್ನ ನೀವು ಅಂದರೆ ಇಂಟರ್ವ್ಯೂ ಅಲ್ಲೇ ಕೇಳ್ತಾರೆ. ನೀವು ಆಫ್ಲೈನ್, ಆನ್ಲೈನ್ ಯಾವುದ್ರಲ್ಲಾದರೂ ಕಮ್ಯುನಿಕೇಟ್ ಮಾಡ್ಬೋದು. ಅದಕ್ಕಿಂತ ಮುಂಚೆ ಇಲ್ಲಿ ಕೆಳಗಡೆ ಬಂದರೆ ನಿಮಗೆ ಅಪ್ಲೈ ಅನ್ನೋ ಒಂದು ಬಟನ್ ಇದೆ ಬ್ಲೂ ಕಲರಲ್ಲಿ. ಅದನ್ನು ಪ್ರೆಸ್ ಮಾಡ್ತಿದ್ದಂಗೆ ನಿಮಗೆ ಒಂದು ಪೇಜ್ ಬರುತ್ತೆ. ಆ ಪೇಜಲ್ಲಿ ನಿಮ್ಮ ಡೀಟೇಲ್ಸ್ಗಳನ್ನ ಅಪ್ಲೋಡ್ ಮಾಡಿ, ರೆಸ್ಯೂಮ್ನ ಅಪ್ಲೋಡ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ಈ ಜಾಬು ಪರ್ಮನೆಂಟ್ ಆಗಿದೆ. ಫೈವ್ ವೇಕೆನ್ಸಿ ಅಷ್ಟೇ ಇರೋದು. ದಯವಿಟ್ಟು ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಬೇಡಿ. ಯಾರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಬೇಕು ಅನ್ನೋರಿಗೆ ಇದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಯಾವ ರೀತಿ ಸ್ಯಾಲ್ರಿ ಅಂತ ಹೇಳೋದಕ್ಕೆ ಬಂದರೆ four point five lakh per annum ಇಯರಲ್ಲಿ ಇರೋದು. ಸೊ ಅದನ್ನು ಡಿವೈಡ್ ಮಾಡಿ ಹೇಳೋದಕ್ಕೆ ಹೋದರೆ, ಯಾ, ನಿಮಗೆ four forty one thousand six six six, yeah, forty one thousand, approximately forty two thousand ಅಂತ ಅಂದ್ಕೊಳ್ಳಿ. ಯಾ, ತಿಂಗಳಿಗೆ ನಿಮಗೆ ಫಾರ್ಟಿ ಟೂ ತೌಸಂಡ್ ಬರುತ್ತೆ. ಎಷ್ಟೊಂದು ಜನ ಜಾಬ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತಾರೆ, ನೀವು ಒಬ್ಬರೇ ಅಲ್ಲ, ಇದನ್ನು ಹೆಂಗೆ ನಂಬೋದು ನಾವು ಅಂತ ನಿಮ್ಮ ಮೈಂಡಲ್ಲಿ ಬಂದೇ ಬರುತ್ತೆ. ಈವನ್ ನನಗೂ ಅದು ಒಂದು ಕಾಮನ್ ಥಿಂಕಿಂಗೇ, ಈವನ್ ಈ ಹ್ಯೂಮನ್ ಆದಮೇಲೆ. ಆ್ಯಂಡ್ ಈ ಒಂದು ಪ್ಲ್ಯಾಟ್ಫಾರ್ಮಲ್ಲೇ ನಿಮಗೆ ಪಾಲಿಸೀಸ್ಗಳನ್ನ ಹಾಕಿದ್ದಾರೆ. Asking for money, in case ಯಾರಾದರೂ ನಿಮಗೆ ಮನಿ ಕೇಳಿ, ಇನ್ ಕೇಸ್ ರಿಜಿಸ್ಟರ್ ಆಗಿ ಇದನ್ನು ಮಾಡಿ ಈ ಥರ ಕೆಲಸ ಇದೆ ಅಂತ ಹೇಳೋದಕ್ಕೆ ಬಂದರೆ ಅದನ್ನು ಮಾಡಬೇಡಿ. Looking for any information like credit card, O T P, Aadhaar, PAN, ಈ ಥರ ನಿಮ್ಮ ಪರ್ಸ್ನಲ್ ಥಿಂಗ್ಸ್ ಅಥವಾ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಏನಾದರೂ ಕೇಳೋದಕ್ಕೆ ಬಂದರೆ ದಯವಿಟ್ಟು ಕೊಡಬೇಡಿ. ಇದು ಒಂದೇ ಕಂಪ್ನಿಯಲ್ಲಿ ಹೇಳ್ತಾ ಇರೋದಲ್ಲ, ಆಲ್ ಓವರ್ ಕರ್ನಾಟಕ ಇದು ಸ್ಕ್ಯಾಮ್ಸ್ಗಳು ನಡೀತಾನೇ ಇದೆ. ಇನ್ನೂ ಜನಗಳು ಮೋಸ ಹೋಗ್ತಾನೇ ಇದ್ದಾರೆ. But why, I don't know. ಮತ್ತು ಬ್ಯಾಡ್ಲಿ ರಿಟನ್ ಜಾಬ್ ಆ್ಯಡ್ಸ್. ಹೌದು, ಬೇರೆ ಬೇರೆಯವ್ರ ಜಾಬ್ ಆ್ಯಡ್ಸ್ಗಳನ್ನ ಒಂದೊಂದು ಒಂದೊಂದು ತಕ್ಕೊಂಡು ಇವರೇ ಒಂದು ಓನಾಗಿ ಕ್ರಿಯೇಟ್ ಮಾಡಿ ನಿಮ್ಮನ್ನು ಮೋಸ ಮಾಡೋದಕ್ಕೆ ತುಂಬಾ ಜನಗಳು ಕಾಯ್ತಾ ಇರ್ತಾರೆ ಅಥವಾ ಮಾಡಿರ್ತಾರೆ ಕೂಡ. ಸೊ ಅದರಿಂದ ಸ್ವಲ್ಪ ಎಚ್ಚರಿಕೆಯಾಗಿರಿ. And next, offering easy hiring criteria. Yeah, ಇದರಲ್ಲಿ ಹೈರಿಂಗ್ ನಡೀತಾ ಇದ್ದರೆ ಅದರಲ್ಲಿ ಹೈರಿಂಗ್ ನಡೀತಾ ಇದೆ, ಇದರಲ್ಲಿ ಜಾಯ್ನ್ ಆಗಿ, ಅದರಲ್ಲಿ ಜಾಯ್ನ್ ಆಗಿ, ನೀವು ಅಪ್ಲೈ ಮಾಡಿ, ಅವ್ರು ಅಪ್ಲೈ ಮಾಡಿ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಬಟ್ ಜೆನ್ಯೂನ್ ಪ್ಲ್ಯಾಟ್ಫಾರ್ಮಿಗೆ ಮಾತ್ರ ನೀವು ಹೈರಿಂಗ್ ಆಗ್ತಾ ಇರೋದನ್ನ ನೋಡಿಕೊಂಡು ಅಪ್ಲೈ ಮಾಡೋದಕ್ಕೆ ಹೋಗಿ. ಆ್ಯಂಡ್ ಈ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಅದು ಇದು ಅಂತ ಕೇಳಿದರೆ ದಯವಿಟ್ಟು ಕೊಡೋದಕ್ಕೆ ಹೋಗಬೇಡಿ. Just email I D and ನಂಬರ್ನ ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಳೋದಾದರೆ ಮಾತ್ರ ಮಾಡ್ಕೊಳ್ಳಿ. ರೆಸ್ಯೂಮ್ನ ಹಾಕಿ ರಿಜಿಸ್ಟರ್ ಮಾಡೋದಾದರೆ ಮಾತ್ರ ಆಗಿ ಅಷ್ಟೆ.
Earning with salary beyond expectations. Yeah, ನಮ್ಮ ಎಕ್ಸ್ಪೆಕ್ಟೇಷನ್ ತುಂಬಾ ಇರುತ್ತೆ, ಬಟ್ ಅಲ್ಲಿ ಪ್ರೆಸೆಂಟ್ ಸಿಚುವೇಶನ್ನೇ ಬೇರೆ ಇರುತ್ತೆ. ಸೊ ಅದರಲ್ಲಿ ನೀವು ನಿಮ್ಮ ಜಾಣತನನ ಯೂಸ್ ಮಾಡಲೇಬೇಕು. ಆ್ಯಂಡ್ ಈ ಕಂಪನೀಲಿ ನೀವು ಲಾಸ್ಟ್ ಆಪ್ಷನ್ನ ನೋಡ್ಬೋದು, using the name of unknown job portals. Yeah, unknown job ಪೋರ್ಟಲ್ಸ್ಗಳನ್ನ ನಿಮಗೆ ಯೂಸ್ ಮಾಡಿ ಯಾರಾದರೂ ಏನಾದರೂ ನಮ್ಮ ಅವರ ಒಂದು ಕಂಪನಿ, ಮೀನ್ಸ್ ಇವಾಗ ನಾನು ತೋರಿಸ್ತಾ ಇರೋ ಒಂದು ಕಂಪನಿ, ನಾನು ಹೇಳ್ತಾ ಇರೋ ಒಂದು ಜೆನ್ಯೂನ್ ಪ್ಲ್ಯಾಟ್ಫಾರ್ಮಲ್ಲಿ ಯಾರಾದರೂ ಮಿಸ್ಯೂಸ್ ಮಾಡ್ಕೊತಾ ಇದ್ದರೆ, ನೀವು ಕೆಳಗಡೆ ಕಾಣ್ತಾ ಇರೋ ಅಂಥ Naukri services zero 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 four at Naukri dot com ಅನ್ನೋ ಒಂದು ವೆಬ್ಸೈಟ್ನ ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಏನೇನು ಫಾಲ್ಟಸ್, ಡಿಫಾಲ್ಟ್ಸ್ ಏನೇ ಇದ್ದರೂ ಅದರಲ್ಲಿ ಅಪ್ಲೋಡ್ ಮಾಡಿ ಆ್ಯಂಡ್ ಅವರು ಅದನ್ನು ಚೆಕ್ ಮಾಡ್ತಾರೆ. ಈ ಕಂಪನಿ ಜೆನ್ಯೂನ್, ಜೆನ್ಯೂನ್, ಜೆನ್ಯೂನ್ ಅಂತ ನನ್ನ ಅಭಿಪ್ರಾಯ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಅಪ್ಲೈ ಮಾಡಿ, ಯಾಕಂದರೆ ಐದು ಜನಕ್ಕಷ್ಟೇ ವೇಕೆನ್ಸಿ ಇರೋದು. ಈ ಒಂದು ಆಪರ್ಚುನಿಟಿನ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ, ಯಾಕಂದರೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಕೂಡ ಇದೆ. ಒಂದು ಒಳ್ಳೆ ಆಪರ್ಚುನಿಟಿ ಅಂತ ನನಗನ್ಸುತ್ತೆ. ದಯವಿಟ್ಟು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತ ನನ್ನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ಅಪ್ಲೈ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನ್ ನಿಮಗೆ ಅಂತ ಓಪನ್ ಇರುತ್ತೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. Okay, so let me end my video. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you.